ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಧನುರ್ಮಾಸ ಯಾವಾಗ ಶುರುವಾಗುತ್ತೆ, ಧನುರ್ಮಾಸ ಪೂಜಾ ವಿಧಾನವೇನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. 2025ರಲ್ಲಿ ಡಿಸೆಂಬರ್ 16ರಿಂದ ಮಂಗಳವಾರ ಧನುರ್ಮಾಸ ಪ್ರಾರಂಭ ಆಗಿ ಜನವರಿ 14, 2026ರವರೆಗೆ ನಮಗೆ ಈ ಧನುರ್ಮಾಸ ಇರುತ್ತೆ. ಧನುರ್ಮಾಸವನ್ನು ನಾವು ಶೂನ್ಯ ಮಾಸ ಅಂತ ಕರಿತೀವಿ. ಈ ಮಾಸದಲ್ಲಿ ಯಾವ ಶುಭ ಕಾರ್ಯಗಳನ್ನು ಸಹ ನಾವು ಮಾಡೋದಿಲ್ಲ. ನಂತರ ಸಂಕ್ರಾಂತಿ ಆದ ಮರುದಿನದಿಂದ ಎಲ್ಲ ಶುಭ ಕಾರ್ಯಗಳು ಮತ್ತೆ ಪ್ರಾರಂಭ ಆಗುತ್ತೆ. ಸೂರ್ಯನಾರಾಯಣನು ವೃಶ್ಚಿಕ ರಾಶಿಯಿಂದ ಧನುರ್ ರಾಶಿಗೆ ಪ್ರವೇಶ ಮಾಡುವ ಮಾಸವನ್ನು ನಾವು ಧನುರ್ಮಾಸ ಅಂತ ಕರಿತೀವಿ. ಈ ಮಾಸದಲ್ಲಿ ವಿಷ್ಣುವು ಬೆಳಗಿನ ಜಾವ 3 ಗಂಟೆಯಿಂದ 6 ಗಂಟೆವರೆಗೆ ಸಂಚಾರದಲ್ಲಿ ಇರ್ತಾನೆ. ಈ ಸಮಯದಲ್ಲಿ ಮಾಡುವ ಪೂಜೆ ಅತ್ಯಂತ ಒಂದು ಫಲದಾಯಕವಾದದ್ದು ಅಂತ ಹೇಳ್ತಾರೆ. ಆದ್ದರಿಂದ ಧನುರ್ಮಾಸದಲ್ಲಿ ವಿಷ್ಣುವಿನ ಅರಳಿಕಟ್ಟೆಯ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಉತ್ತಮ ಫಲಗಳನ್ನು ನಾವು ಪಡೀಬೋದು, ನಮ್ಮ ಇಚ್ಛೆಗಳು ಸಹ ಈಡೇರುತ್ತೆ. ಧನುರ್ಮಾಸ ಪೂಜೆಯನ್ನು ಬೆಳಗಿನ ಜಾವ 3 ಗಂಟೆಯಿಂದ 5 ಗಂಟೆ ಒಳಗಡೆ ನೆರವೇರಿಸಬೇಕು. ಈ ಪೂಜೆಯನ್ನು ನಾವು ದೇವಸ್ಥಾನಗಳಲ್ಲಿ ಇರುವ ಅರಳಿಕಟ್ಟೆ ಹತ್ರ ಹೋಗಿ ನೆರವೇರಿಸಿ ಬರಬೇಕು. ಸಾಧ್ಯ ಆಗದೇ ಇರುವಂಥವರು ಮನೆಯಲ್ಲಿಯೇ ವಿಷ್ಣುವಿನ ಪೂಜೆಯನ್ನು ನೆರವೇರಿಸ್ಬೋದು ಅದೇ ಸಮಯಕ್ಕೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಅರಳಿಕಟ್ಟೆ ಅಥವಾ ಅರಳಿ ಮರದಲ್ಲಿ ತ್ರಿಮೂರ್ತಿಯರು ನೆಲೆಸಿರೋದ್ರಿಂದ ಈ ಮಾಸದಲ್ಲಿ ನಾವು ಅರಳಿಕಟ್ಟೆಯ ಅಥವಾ ಅರಳಿ ಮರದ ಪೂಜೆಯನ್ನು ಸಲ್ಲಿಸೋದ್ರಿಂದ ತ್ರಿದೇವಿಗಳ, ತ್ರಿಮೂರ್ತಿಯರ ಒಂದು ಆಶೀರ್ವಾದ, ಅನುಗ್ರಹ ನಮಗೆ ಸಿಗುತ್ತೆ. ಅದರಲ್ಲೂ ವಿಷ್ಣುವಿನ ಅನುಗ್ರಹ ನಮಗೆ ಲಕ್ಷ್ಮಿಯ ಅನುಗ್ರಹನೂ ಸಹ ತುಂಬಾ ಸಿಗುತ್ತೆ ಅಂತ ಹೇಳ್ಬೋದು. ಅರಳಿ ಮರದ ಎಲೆಗಳಲ್ಲಿ ಪ್ರತಿಯೊಂದು ಎಲೆಗಳಲ್ಲೂ ವಿಷ್ಣು, ಲಕ್ಷ್ಮೀದೇವಿ, ಕೃಷ್ಣನು ನೆಲೆಸಿರ್ತಾರೆ ಅಂತ ಹೇಳ್ಬೋದು. ಧನುರ್ಮಾಸದ ಪೂಜಾ ವಿಧಾನ ಹೇಗೆ ಅಂತ ನೋಡೋಣ. ಧನುರ್ಮಾಸ ಪ್ರಾರಂಭವಾದ ಮೊದಲ ದಿನದಿಂದ ನೀವು ಬೆಳಿಗ್ಗೆ 3 ಗಂಟೆಯಿಂದ 5 ಗಂಟೆ ಒಳಗಡೆ ಪೂಜೆಯನ್ನು ಸಲ್ಲಿಸಬೇಕು. ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡ್ಕೋಬೇಕು. ತಣ್ಣೀರನ್ನ ಸ್ನಾನ ಮಾಡಿ ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ತಣ್ಣೀರಿನಿಂದ ತಲೆಗೆ ಸ್ನಾನ ಮಾಡಿಕೊಂಡು ಮೊದಲು ನೀವು ಮನೆಯಲ್ಲಿನ ದೇವರಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನಂತರ ನೀವು ಮನೆ ಹತ್ತಿರ ಇರುವಂಥ ಅರಳಿ ಮರಕ್ಕೆ ಬಂದು ಪೂಜೆಯನ್ನು ಸಲ್ಲಿಸಬೇಕು. ಇದು ಪದ್ಧತಿ. ಮನೆಯಲ್ಲಿ ನೀವು ಪೂಜೆ ಸಲ್ಲಿಸಬೇಕಾದ್ರೆ ವಿಶೇಷವಾಗಿ ಧನುರ್ಮಾಸದಲ್ಲಿ ಇಡುವಂಥ ನೈವೇದ್ಯ ಅಂತ ಹೇಳಿದ್ರೆ ಹುಗ್ಗಿ, ಅಂದರೆ ಸ್ವೀಟ್ ಪೊಂಗಲ್ ಆಗಿರ್ಬೋದು ಅಥವಾ ಖಾರ ಪೊಂಗಲ್ ಆಗಿರ್ಬೋದು. ಹೆಸರುಬೇಳೆಯಿಂದ ಮಾಡಿರುವಂಥ ಒಂದು ನೈವೇದ್ಯವನ್ನು ತಾಯಿಗೆ ಅಥವಾ ಒಂದು ವಿಷ್ಣು ದೇವನಿಗೆ ಸಲ್ಲಿಸಿದ್ರೆ ತುಂಬಾ ಉತ್ತಮ. ಈ ಒಂದು ಧನುರ್ಮಾಸದ ಪೂಜೆಯಲ್ಲಿ ಮನೆಯಲ್ಲಿ ಪೂಜೆ ಆದ ನಂತರ ಪೂಜಾ ಸಾಮಗ್ರಿಗಳನ್ನು ಸಿದ್ಧ ಮಾಡಿಕೊಂಡು ಮನೆ ಹತ್ತಿರ ಇರುವಂಥ ಅರಳಿ ಮರಕ್ಕೆ ಹೋಗಿ ಪೂಜೆ ಮಾಡಿ ಬರಬೇಕು. ಇನ್ನು ಪೂಜಾ ಸಾಮಗ್ರಿಗಳನ್ನು ನೀವು ಹಿಂದಿನ ದಿನಾನೇ ರೆಡಿ ಮಾಡಿ ಒಂದು ಕಡೆ ಇಟ್ಟಿದ್ರೆ ಮನೆಯಲ್ಲಿ ಪೂಜೆ ಆದ ತಕ್ಷಣ ನೀವು ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಬರ್ಬೋದು. ಪೂಜೆಗೆ ಬೇಕಾಗಿರುವಂಥ ಸಾಮಾನುಗಳು ಏನು ಅಂತ ಹೇಳಿದ್ರೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, 2 ಹಣತೆಗಳು, ಯಾವುದಾದ್ರೂ ದೀಪಗಳು. ಜೊತೆಗೆ ನೀವು ಪ್ರಸಾದಕ್ಕೆ ನಿಮಗೆ ಸಾಧ್ಯವಾದ ಪ್ರಸಾದವನ್ನು ತೊಗೊಂಡು ಹೋಗ್ಬೋದು. ಸಕ್ಕರೆ, ಬೆಲ್ಲ ಅಥವಾ ನೆನೆಸಿರುವಂಥ ಹೆಸರುಬೇಳೆ ಆಗ್ಬೋದು.
ಮನೆಯಲ್ಲಿ ದೇವ್ರಿಗೆ ಮಾಡಿರುವಂಥ ಪ್ರಸಾದದಲ್ಲಿ ಸ್ವಲ್ಪ ತೆಗೆದಿಟ್ಟು ಅದನ್ನು ನೀವು ತೊಗೊಂಡೋಗ್ಬೋದು. ಅಥವಾ ನೆನೆಸಿಟ್ಟ ಅವಲಕ್ಕಿ ಆಗ್ಬೋದು, ಅವಲಕ್ಕಿ ಬೆಲ್ಲ ಆಗ್ಬೋದು, ಅಥವಾ ಹಣ್ಣುಗಳಾಗ್ಬೋದು, ವೀಳ್ಯದೆಲೆ, ಅಡಿಕೆ ಹಣ್ಣುಗಳು, ಹಸಿ ಹಾಲು, ಈ ರೀತಿ ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ಸಹ ನೀವು ತಗೊಂಡು ಹೋಗಬೇಕು. ಹೂಗಳನ್ನು ಜೊತೆಗೆ ಅಲ್ಲಿ ಪೂಜೆ ಆದ ನಂತರ ಅರಿಶಿನ ಕುಂಕುಮ ಮುತ್ತೈದರಿಗೆ ಕೊಡೋದಿದ್ದರೆ ಅದನ್ನು ಸಹ ನೀವು ಇಲ್ಲಿಂದನೇ ತಗೊಂಡು ಹೋಗ್ಬೋದು. ಇನ್ನು ಬೆಳಗ್ಗೆ 3 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಅರಳಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಅಂದರೆ ಸೂರ್ಯೋದಯಕ್ಕೆ ಮೊದಲೇ ಈ ಪೂಜೆಯನ್ನು ಮಾಡಿ ಮುಗಿಸ್ಬೇಕು. ಮನೆಯಲ್ಲಿ ಪೂಜೆ ಮಾಡಿದ ತಕ್ಷಣ ನೀವು ಈ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಅರಳಿಕಟ್ಟೆ ಹತ್ರ ಹೋಗಬೇಕು. ಇನ್ನು ಅರಳಿಕಟ್ಟೆ ಹತ್ರ ನೀವು ಹೇಗೆ ಸರಳವಾಗಿ ಪೂಜೆಯನ್ನು ನೆರವೇರಿಸೋದು ಅಂತ ಹೇಳಿದ್ರೆ, ಅರಳಿಕಟ್ಟೆ ಅಥವಾ ಅರಳಿ ಮರದ ಹತ್ರ ಒಂದು ಜಾಗವನ್ನು ನಿಗದಿಪಡಿಸ್ಕೊಂಡು ಸ್ವಲ್ಪ ನೀರನ್ನು ನೀವು ಚಿಮುಕಿಸ್ಕೊಂಡು ಅದರ ಮೇಲೆ ನೀವು ತಗೊಂಡೋಗಿರುವಂಥ ಪೂಜಾ ಸಾಮಗ್ರಿಗಳನ್ನು ಇರಿಸ್ಕೋಬೇಕು. ಮೊದಲನೇದಾಗಿ ದೀಪಗಳನ್ನು ತೆಗೆದಿಟ್ಟು ದೀಪಗಳನ್ನು ಬೆಳಗಿಸ್ಕೋಬೇಕು. ನೀವು ತಗೊಂಡೋಗಿರುವಂಥ ನೈವೇದ್ಯವನ್ನು ಅರಳಿಕಟ್ಟೆ ಮುಂದೆ ಅಥವಾ ಮರದ ಮುಂದೆ ಇಡಬೇಕು. ಹೂವು, ಗೆಜ್ಜೆ ವಸ್ತ್ರಗಳನ್ನು ನೀವು ಅರಳಿ ಮರಕ್ಕೆ ಹಾಕಿ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಅರಳಿ ಮರವನ್ನು 9 ಸುತ್ತುಗಳು ಸುತ್ತಿ ಬರಬೇಕು. ನಿಮ್ಮ ಇಚ್ಛೆ ಏನಿದೆ, ನಿಮ್ಮ ಕೋರಿಕೆ ಏನಿದೆ ಅದು ದೇವರಲ್ಲಿ ಮೊರೆಯಿಟ್ಟು ನೀವು 9 ಸುತ್ತುಗಳು ಅರಳಿ ಮರವನ್ನು ಸುತ್ತಿ ಬರಬೇಕು. ಪೂಜೆಯೆಲ್ಲ ಆದ ನಂತರ ಸಾಧ್ಯವಾದರೆ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಕುಂಕುಮ, ಅರಿಶಿನ, ತಾಂಬೂಲವನ್ನು ಕೊಟ್ಟು ಬರ್ಬೋದು. ಇನ್ನು ಈ ಪೂಜೆಯನ್ನು ತಪ್ಪದೇ ನೀವು 6 ಗಂಟೆ ಒಳಗಡೆನೆ ಸಲ್ಲಿಸಬೇಕು. ಅಂದರೆ ಸೂರ್ಯೋದಯಕ್ಕೆ ಮುಂಚೆನೆ. ಸೂರ್ಯೋದಯಕ್ಕೆ ಮುಂಚೆ ಈ ಪೂಜೆಯನ್ನು ಸಲ್ಲಿಸೋದ್ರಿಂದ ಪೂರ್ಣ ಫಲ ಸಿಗುತ್ತೆ. ಸೂರ್ಯೋದಯದ ನಂತರ ಸಲ್ಲಿಸೋದ್ರಿಂದ ಮಿಶ್ರ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಈ ಪೂಜೆಯನ್ನು ಯಾರೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ, ಮುತ್ತೈದೆಯರು, ಕನ್ಯೆಯರು, ಹೆಂಗಸರು, ಗಂಡಸರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಈ ಪೂಜೆಯನ್ನು ಸಲ್ಲಿಸ್ಬೋದು. ವಿದ್ಯಾರ್ಥಿಗಳು ಅವರ ವಿದ್ಯಾಭ್ಯಾಸ ಚೆನ್ನಾಗಿ ಆಗಬೇಕು, ಒಂದು ಕಾನ್ಸಂಟ್ರೇಷನ್ ಆಗ್ಬೋದು, ಮೆಮೊರಿ ಪವರ್ ಆಗ್ಬೋದು, ಅಥವಾ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಪಡಿಬೇಕು, ಒಂದು ಪ್ರಮೋಷನ್ಗಳು ಸಿಗಬೇಕು ಉದ್ಯೋಗಸ್ಥರಿಗೆ, ವ್ಯಾಪಾರದಲ್ಲಿ ಒಂದು ಅಭಿವೃದ್ಧಿ ಆಗಬೇಕು ಅನ್ನೋರು ಸಹ ಈ ಪೂಜೆಯನ್ನು ತಪ್ಪದೆ ಸಲ್ಲಿಸ್ಬೋದು. ಮದುವೆಯಾದ ಮಹಿಳೆಯರು ಸಂತಾನಕ್ಕೆ ಎದುರು ನೋಡ್ತಾ ಇದ್ದರೆ ತಪ್ಪದೆ ಈ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡಿದ್ರೆ ಶೀಘ್ರವಾಗಿ ಒಳ್ಳೆಯ ಫಲಗಳು ಅವ್ರಿಗೆ ಸಿಗುತ್ತೆ. ಜೊತೆಗೆ ಮುತ್ತೈದೆಯರು ಈ ಒಂದು ಪೂಜೆಯನ್ನು ಸಲ್ಲಿಸೋದ್ರಿಂದ ದೀರ್ಘಾಯುಷಿಯಾಗಿರ್ತಾರೆ, ದಾಂಪತ್ಯ ಜೀವನ ಸಂತೋಷವಾಗಿರುತ್ತೆ, ಮನೆಯಲ್ಲೇ ಅಭಿವೃದ್ಧಿ ಅನ್ನೋದು ಕಾಣ್ಬೋದು. ಈ ಪೂಜೆಯನ್ನು ಪ್ರತಿಯೊಬ್ಬರೂ ಇಚ್ಛೆ ಪಡುವಂಥವರು, ಕೋರಿಕೆ ಇರುವಂಥವರು ತಪ್ಪದೆ ಮಾಡ್ಬೋದು. ಅತಿ ಮುಖ್ಯವಾಗಿ ಸಂತಾನ ಭಾಗ್ಯ ಯಾರಿಗೆ ಬೇಕೋ ಅಂಥವರು, ಕನ್ಯೆಯರು ಯಾರು ವರನಿಗಾಗಿ ಹುಡುಕ್ತಾ ಇರ್ತಾರೋ ಅಂಥವರು ಈ ಪೂಜೆಯನ್ನು ವಿಶೇಷವಾಗಿ ಮಾಡ್ತಾರೆ. ಇನ್ನು ಈ ಧನುರ್ಮಾಸ ಪೂಜೆಯನ್ನು ಎಷ್ಟು ದಿನಗಳು ಮಾಡಬೇಕು ಅಂತ ಹೇಳಿದ್ರೆ, 30 ದಿನಗಳು ಸಹ ಈ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಮಹಿಳೆಯರಿಗೆ ಅವ್ರದ್ದೇ ಆದ ತೊಂದರೆಗಳು ಇರೋದ್ರಿಂದ 30 ದಿನಗಳು ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದಾಗ 21 ದಿನಗಳು ಸಂಕಲ್ಪ ಮಾಡಿಕೊಂಡು ಮಾಡ್ಬೋದು, ಅಥವಾ 11 ದಿನ ಮಾಡ್ಬೋದು, 9 ದಿನ, 5 ದಿನ, 7 ದಿನ ಅಥವಾ 3 ದಿನನಾದರೂ ಈ ಒಂದು ಧನುರ್ಮಾಸದ ಪೂಜೆಯನ್ನು ಸಲ್ಲಿಸ್ಬೋದು. ಇಂತಿಷ್ಟು ದಿನಗಳು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಶ್ರದ್ಧೆಯಿಂದ ಮಾಡಿದ್ರೆ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಮನೆ ಹತ್ರ ಯಾವುದೂ ಅರಳಿ ಮರ ಇಲ್ಲ, ಪೂಜೆ ಸಲ್ಲಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋರು ಮನೆಯಲ್ಲೇ ತುಳಸಿ ಗಿಡದ ಜೊತೆಯಲ್ಲೇ ಒಂದು ಅರಳಿ ಗಿಡದ ಸಸಿಯನ್ನು ತಂದು ನೆಟ್ಟು ದಿನಾಲು ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಅಥವಾ ದೇವ್ರ ಮನೆಯಲ್ಲಿ ವಿಷ್ಣುವಿನ ವಿಗ್ರಹ ಫೋಟೋಗಳಿಗೆ ಈ ಒಂದು ಪೂಜೆಯನ್ನು ನೀವು ಬೆಳಿಗ್ಗೆ 3ರಿಂದ 6 ಗಂಟೆ ಒಳಗಡೆ ಸಲ್ಲಿಸ್ಬೋದು. ಧನುರ್ಮಾಸದ ಪೂಜೆಗೆ ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲಿ ಮೊದಲು ಪೂಜೆ ಮಾಡಿ ಮುಗಿಸ್ಬೇಕು. ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ವಿಷ್ಣು ಸಹಸ್ರನಾಮ, ಲಕ್ಷ್ಮಿ ಅಷ್ಟೋತ್ರಗಳನ್ನು ಪಠಿಸಿ ನಂತರ ಪೂಜೆಯನ್ನು ಮಾಡಿದ್ರೆ ತುಂಬಾ ಉತ್ತಮ ಫಲಗಳನ್ನು ಪಡಿಬೋದು. ಬೆಳಿಗ್ಗೆ ಅಷ್ಟೋತ್ರ, ವಿಷ್ಣು ಸಹಸ್ರನಾಮ ಪಠಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಸಂಜೆ ದೀಪ ಅಂಟಿಸುವಂಥ ಟೈಮಲ್ಲಿ ನೀವು ಆ ಒಂದು ಸ್ತೋತ್ರ ಮಂತ್ರಗಳನ್ನು ಪಠಿಸ್ಬೋದು. ಈ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಇಚ್ಛೆ ಪಡುವಂಥ ಫಲಗಳು ಪ್ರಾಪ್ತಿಯಾಗುತ್ತೆ. ಸಂತಾನ ಆಗೋದಕ್ಕೆ ಅಡೆತಡೆಗಳಾಗ್ತಾ ಇದೆ, ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ ಅಂತ ಅನ್ನೋರು ಈ ಒಂದು ಧನುರ್ಮಾಸದ ಪೂಜೆಯನ್ನು ಒಂದು ಸಲ ಸಲ್ಲಿಸಿ ನೋಡಿದ್ರೆ ನಿಮಗೆ ಆ ಒಂದು ಫಲ ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ. ಇದು ಸೈಂಟಿಫಿಕಲಿ ಪ್ರೂವನ್ ಸಹ ಆಗಿದೆ. ಎಷ್ಟೋ ಜನಕ್ಕೆ ಈ ಒಂದು ಸಂತಾನ ಪ್ರಾಪ್ತಿ ಈ ಒಂದು ಪೂಜೆ ಮಾಡಿದ ನಂತರ ಸಿಕ್ಕಿದೆ. ಎಲ್ಲರಿಗೂ ನಮಸ್ಕಾರ. Thank you for watching.